Parva big breaking news ಒಂದು ಬರ್ತಿದೆ. ಪ್ರೀತಿಸಿ ಮನೆಯಿಂದ ಓಡಿ ಹೋದ ಹುಡುಗಿ ನನ್ನ ಪಾಲಿಗೆ ಮಗಳು ಸತ್ತಳು ಅಂತ ತಿಥಿ ಮಾಡಿ ಇಡೀ ಊರ್ ಜನಕ್ಕೆ ಊಟ ಹಾಕಿದ ತಂದೆ. ಹತ್ತೊಂಬತ್ತು ವರ್ಷದ ಹುಡುಗಿ ಸುಷ್ಮಿತಾ ಇಪ್ಪತ್ತೊಂಬತ್ತು ವರ್ಷದ ಹುಡುಗನೊಂದಿಗೆ ಓಡಿ ಹೋಗಿದ್ದಾಳೆ ಎಂದು ನಮ್ಮ ಪಾಲಿಗೆ ಅವಳು ಇನ್ನಿಲ್ಲ ಅಂತ ಇಡೀ ಊರ್ಗೇನೆ ಊಟ ಹಾಕಿದ್ದಾರೆ ತಂದೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ನಡೆದಿ ನಡೆದಿರುವಂಥದ್ದು. ನಮ್ಮ ಸಂಸ್ಕೃತಿ ಪದ್ಧತಿಗೆ ವಿರುದ್ಧವಾದ ಮಗಳು ನಮಗೆ ಬೇಡವೆಂದ ಹೆತ್ತ ತಂದೆ. ಇನ್ನು ಅದೇ ಗ್ರಾಮದ ಹುಡುಗ ವಿಠಲ್ ಬಸ್ತವಾಡೆ ಎಂಬ ಯುವಕನೊಂದಿಗೆ ಪರಾರಿಯಾದ ಹುಡುಗಿ ನಾಲ್ಕು ಜನ ಮಕ್ಕಳಿರುವ ತಂದೆಗೆ ಕೊನೆಯ ಮಗಳು ಸುಷ್ಮಿತಾ ಪಾಟೀಲ್ ಅಂತ ಹೇಳಲಾಗ್ತಿದೆ. ಸಂಸ್ಕಾರ ಮುರಿದು ಹೋದ ಮಗಳು ಮನನೊಂದ ತಂದೆ ತಿಥಿ ಮಾಡಿ ಇಡೀ ಊರಿಗೆ ಊಟ ಹಾಕಿಸಿದ್ದಾರೆ. ಇನ್ನು ಬಂಧು ಬಳಗವನ್ನೆಲ್ಲ ಕರೆಸಿ ಭರ್ಜರಿ ಭೋಜನ ಹಾಕಿಸಿದ ಸುಷ್ಮಿತಾ ತಂದೆ ಶಿವನಗೌಡ ಪಾಟೀಲ್ ಅನ್ನುವಂತಹ ಸುದ್ದಿ ನಮಗೆ ತಿಳಿದು ಬರ್ತಾ ಇರುವಂಥದ್ದು. ಆ್ಯಂಡ್ ನೀವು ಚಿತ್ರದಲ್ಲಿ ಗಮನಿಸಬಹುದು, ಇದೇ ಸುಷ್ಮಿತಾ ಅನ್ನುವಂತಹ ಹುಡುಗಿ ಆ್ಯಂಡ್ ಈ ಹುಡುಗ ವಿಠಲ್ ಅನ್ನುವಂತಹ ಹುಡುಗ ಅದೇ ಊರಿನವನು, ಇಬ್ಬರು ಕೂಡ ಹೋಗಿದ್ದಾರೆ.
ನಿಮ್ಮ ಹೆಸರು ಸರ್?
ಶಿವಗೌಡ.
ಇವತ್ತು ಊರಿಗೆಲ್ಲ ಊಟ ಹಾಕ್ಸಿರಿ ಅನ್ನುವಂಥ ಸುದ್ದಿ ನಮಗೂ ಕೂಡ ಬಂತು. ಯಾವ ಕಾರಣ ಸರಿ?
ಅದ ನಮ್ದು ಸಂಸ್ಕಾರ ಬಿಟ್ಟು ಬೇರೆ ಮನೆತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು ಒಂಬತ್ತು ಹತ್ತು ಇದರಲ್ಲ, ನೀನು ಒಂಬತ್ತು ತಾರೀಕು.
ಹ್ಞೂ.
ಹ್ಞೂ
ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ ಏನಿಲ್ಲ.
ಮಿಸ್ಸಿಂಗ್ ಆಗೈತೆ ಅಂತ.
ಹಾಂ, ಮಿಸ್ಸಿಂಗ್ ಆಗಿದ್ದು ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಿ ಅಂತ ಏನು ಹೇಳಿಲ್ಲ?
ಏನಿಲ್ಲ.
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲಿ ಗೊತ್ತೈತ್ರಿ ಅವ್ರಿಗೆ.
ಪೊಲೀಸ್ ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ
ಹಾಂ ರೀ. ಹ್ಞೂ ಹ್ಞೂ
ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು.
ಹಾಂ, ಕೆ ನಾಲ್ಕನೇದಕ್ಕೆ
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಳು ಎಷ್ಟು ಜನ ರೀ?
ಯಾರಿಲ್ಲ,
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡಿ ಅಂತ ಹೇಳಿ.
ಹ್ಞೂ ರೀ. ಈ ಥರ ಹೆಣ್ಮಕ್ಳಿಗೆ ಸರ್ ಈಗಿನ ಇದ್ರೊಳಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರಿ?
ಬೇರೆ ಹೆಣ್ಮಕ್ಳಿಗೆ
ಬೇರೆ ಹೆಣ್ಮಕ್ಳಿಗೆ ಈ ಮೂಲಕ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ
ಅಂದ್ರೆ ಇದೊಂದು ಸಂದೇಶ.
ಹ್ಞೂ ಸಂಸ್ಕಾರದ ಕಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಯಾನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದು ಇದನ್ನು ಮಾಡ್ಲಂತ ಹೇಳಿ ತಾಪ ಅಷ್ಟಲ್ಲ.